ಆಯ್ತು, ಆರ್ಡರ್ ಹೇಳಿ.
ಇವತ್ತು ದರ್ಶನ್ ಮತ್ತು ಉಳಿದಂಥ ಎಲ್ಲ ಆರೋಪಿಗಳನ್ನ ರೇಣುಕಾಸ್ವಾಮಿ ಪ್ರಕರಣದಲ್ಲಿ ಮಾನ್ಯ ಉಚ್ಚ ನ್ಯಾಯಾಲಯ ಇವತ್ತು ರೆಗ್ಯುಲರ್ ಬೇಲ್ ಕೊಟ್ಟಿದೆ. ಅಂದರೆ ಇದರಲ್ಲಿ ದರ್ಶನ್ ಅವ್ರನ್ನ ಯಾವ ರೀತಿ ಪ್ರಕರಣದಲ್ಲಿ ಸಿಗಾಕ್ಸಲಾಗಿತ್ತು ಅನ್ನೋದು ನಮ್ಮದು ವಾದ ಆಗಿತ್ತು. ಹಿರಿಯ ವಕೀಲರಾದಂಥ CV Nagesh ಅವರು ಮತ್ತು ಸಂದೇಶ್ ಚೌಟ ಮತ್ತೊಬ್ಬ ಹಿರಿಯ ವಕೀಲರು ಮತ್ತು ಇನ್ನೊಬ್ಬರು ಹಿರಿಯ ವಕೀಲರ ಅರುಣ್ ಶ್ಯಾಮ್ ಅವರು ವಾದ ಮಂಡನೆ ಮಾಡಿದರು. ಆ ಎಲ್ಲ ಅಂಶಗಳನ್ನ ಪರಿಗಣನೆ ಮಾಡಿ ಇವತ್ತು ಮಾನ್ಯ ಉಚ್ಚ ನ್ಯಾಯಾಲಯ ಷರತ್ತುಬದ್ಧ ಜಾಮೀನನ್ನ ಆರೋಪಿಗಳು ಕೊಟ್ಟಿದೆ ಸರ್.
ಷರತ್ತುಬದ್ಧ ಅಂತ ನೀವು ಹೇಳಿದ್ರಿ, ಏನು ಕಂಡೀಷನ್ಸ್ ಏನಿದೆ ಆಕ್ಚುಲಿ?
ಅದು ಕಂಡೀಷನ್ಸು, ಈ ಆರೋಪಿಗಳು ಪ್ರಕರಣದಲ್ಲಿರುವಂಥ ಸಾಕ್ಷಿಗಳನ್ನ, ಸಾಕ್ಷಿದಾರರನ್ನ ಬೆದರಿಕೆ ಹಾಕಬಾರ್ದು, ಆಮೇಲೆ ಪ್ರಕರಣದಲ್ಲಿರುವಂಥ ಯಾವುದೇ ಸಾಕ್ಷಿಗಳನ್ನ ನಾಶ ಮಾಡಬಾರ್ದು, ಹಾಗೆ ನ್ಯಾಯಾಲಯದ ಜುರಿಸ್ಡಿಕ್ಷನ್ ಅಂದರೆ ಅದನ್ನು ನ್ಯಾಯಾಲಯದ ಪರಿಮಿತಿನ ಬಿಟ್ಟು ಹೋಗಬಾರ್ದು ಅನ್ನೋಂಥ ಒಂದಷ್ಟು ಷರತ್ತುಗಳನ್ನ ವಿಧಿಸಿದ್ದಾರೆ. ಉಳಿದಂಥ ಷರತ್ತುಗಳು ನಮಗೆ ಆದೇಶದ ಪ್ರತಿ ಸಿಕ್ಕಿದ ನಂತರ ನಮಗೆ
ಈಗ
ಈಗ
ಗೊತ್ತಾಗುತ್ತೆ ಸರ್.
ಉದಾಹರಣೆಗೆ
ಮಧ್ಯಂತರ ಆದೇಶಕ್ಕೆ ಸಂಬಂಧಪಟ್ಟಂಗೆ ಏನಿದೆ ಸರ್? ಈಗ ಮಧ್ಯಂತರ ಆದೇಶ ಇತ್ತು, ಅದಾದ ಮುಗೀತು. ಮುಕ್ತಾಯ ಆದ ಬಳಿಕ ಇವ್ರಿಗೆ ದರ್ಶನ್ ಅವರು ಆಪರೇಷನ್ ಮಾಡಿಸಿದಾರ ಮಾಡಿಸಿಲ್ವ, ಅದ್ರ ಬಗ್ಗೆ ಯಾವ್ದು ಸ್ಪಷ್ಟನೆ ಇದೆ?
ಅಲ್ಲ, ಆಪರೇಷನ್ ಬಗ್ಗೆ ನಮಗೆ ಮಾನ್ಯ ಉಚ್ಚ ನ್ಯಾಯಾಲಯ ಮಧ್ಯಂತರ ಜಾಮೀನು ಕೊಡುವಂಥ ಸಂದರ್ಭದಲ್ಲಿ ಅದರದ ಮಾಹಿತಿ ಯಾವುದನ್ನೂ ಸಹ ಮಾಧ್ಯಮಕ್ಕೆ ಹಂಚ್ಕೋಬಾರ್ದು ಅನ್ನೋದು ಕಂಡೀಷನ್ ಇವತ್ತಿಗೂ ಇದೆ. ಆದ್ದರಿಂದ ಆ ಮಾಹಿತಿನ ತಮಗೆ ನಾನು ಹಂಚ್ಕೊಳ್ಳೋಕೆ ಕ್ಷಮೆ ಇರಲಿ ಸರ್.
ಈಗ ಜೂರಿಸ್ಡಿಕ್ಷನ್ ಬಿಟ್ಟು ಹೋಗಬಾರ್ದು ಅಂತ ಇಂಟ್ರಿಮ್ ಬೇಲಲ್ಲಿ ಹೇಳಿದ್ರು. ಅಂದ್ರೆ ಈಗಲೂ ಕೂಡ ಹೋಗಂಗಿಲ್ವಾ?
ಹೌದು,
ಸಾಮಾನ್ಯವಾಗಿ ದರ್ಶನ್ ಏನಾದ್ರು ಮೈಸೂರಲ್ಲಿ ಟ್ರೀಟ್ಮೆಂಟ್ ತೆಗೆದುಕೊಳ್ಬೇಕು ಅನ್ನುವಂಥ ಆಸೆಗಳಿದ್ರೆ ಈಗ ಹೋಗಕ್ ಸಾಧ್ಯ ಇಲ್ಲ.
ಅದು ಆದೇಶದ ಪ್ರತಿ ನಮಗಿನ್ನೂ ಸಿಕ್ಕಿಲ್ಲ ಸರ್. ಆ ಕಂಡೀಷನ್ ಅಂದರೆ ಆ ಷರತ್ತು ಇದೆಯೋ ಇಲ್ವೋ ಅನ್ನೋದು ನಮ್ಗೆ ಅರ್ಜಿ ಆದೇಶದ ಪ್ರತಿ ಸಿಕ್ಕಿದ ನಂತರ ಗೊತ್ತಾಗುತ್ತೆ sir.
Okay, thank you sir.
Thank you, thank you.